ಅಯ್ಯಯ್ಯೋ, ಅಲ್ಲಿ ಬರಾಕತ್ತಕಿ ಸುನ್ನಂದೆಲ್ಲ ಆಕಿ. ಹೌದೇವ ಆಕಿನ ಯವ್ವ ಇತ್ತಾಗ ಬರಾಕತ್ತಾಳಲ್ಲ ಇವ. ನನ್ ನೋಡಿಳಂದ್ರ ರೊಕ್ಕ ಕೇಳ್ತಾಳ ಬಾ ಬೇಂಡ್ಲಿ. ಯವ್ವ ಈಕಿಗೆ ಭೇಟಿ ಆಗೋದ ಬ್ಯಾಡ್ ನಡಿಯತ್ತಾಗ ಒಳಗ್ ಹೋಗುನು. ಆಮೇಲೆ ಈಕಿ ದಾಟಿ ಹೋದ್ಮ್ಯಾಲ ಹೋಗಾಕ್ ಬರ್ತತ್ ನೀರಿಗೆ.
ಅಯ್ಯ ಜಯಕ್ಕ, ನನ್ ನೋಡ್ದಕ್ಕೆ ಒಳಗ್ ಹೊಂಟ್ಲಲ್ಲ. ಏ ಜಯಕ್ಕ, ಜಯಕ್ಕ ನಿಂದ್ರ, ಜಯಕ್ಕ ನಿನ್ನ ಓದ್ರಾಕತ್ತನೆ ನಾನು, ನಿಂದ್ರ ಇಲ್ಲಿ.
ನೋಡಿ ಬಿಟ್ಲ ಊರು ಬಿಡಾಡಿ. ಆ ಸುನಂದ, ಅಯ್ಯ ನನ್ನ ಒದ್ರಿದೀಯೇ? ಅಯ್ಯಯ್ಯ ನಾನು ಕೇಳಿಸ್ಲಿಲ್ಲಲ್ಲ ಇವ. ನನ್ನ ಒದ್ರಿದೇನ? ಅಯ್ಯಯ್ಯ ನಂಗೆ ಕೇಳಿಸ್ಲಿಲ್ವಾ. ನಾನು ಏನೋ ವಿಚಾರ ಮಾಡ್ಕೊಂತ ಹೊಂಟಿದ್ನಿ ತಿಳಿಯಾಗ, ಹಂಗಾಗಿ ಯಾರು ಒದ್ರಿರು ಬಿಟ್ಟಿರು ಅನ್ನೋದೇನು ಕೇಳಿಸ್ಲಿಲ್ವಾ. ಹಾ ಬಾರ ಸುನಂದ.
ನೋಡ್ರಿಕಿನ ಹೆಂಗ್ ಹೇಳ್ತಾಳು, ನಾನು ನೋಡೇ ಒಳಗ್ ಓಡ್ ಹೊಂಟಿದ್ಲು, ಮತ್ತ ಕೇಳಿಸ್ಲಿಲ್ಲಂತ. ಆ ರೊಕ್ಕ ಕೇಳ್ತಾನಂತ ಒಳಗ್ ಅಡ್ಕೋಕ್ ಹೊಂಟಾಳು. ನನಗೇನ್ ಗೊತ್ತಾಗುದಿಲ್ಲನ ಏನ, ನನಗಷ್ಟು ತಿಳಿದಿಲ್ಲ ಹೆಣ್ಮಕ್ಳದು. ಹ್ಮ್ ಬಾರಿದಳಕಿ ಜಯಕ್ಕ.
ಮತ್ತ ಸುನಂದ, ಕೆಲಸದು ಆಗಿತ್ತನ? ಅಡಿಗೆದು ಆತನ? ಎಲ್ಲ ಬಾಂಡೆ ಕಸ ಎಲ್ಲ ಮಾಡಿದೆ?
ಆಯ್ತು ಬಿಡ ಜಯಕ್ಕ, ಇನ್ನ ಐತಿ ಕೆಲಸ, ಅದು ಬಿಡು. ಇವ ನಾ ಬಂದಿದ್ದು ರೊಕ್ಕಕ್ಕ ಜಯಕ್ಕ, ಕೊಡ್ತೇನಂದಿದ್ದಲ್ಲ ಇವ ರೊಕ್ಕನ, ಏನ್ ಹೊಳಿ ಸುದ್ದಿನ ತೆಗ್ದಿಲ್ಲ, ಬೇಕಾಗಿತ್ವ ನನಗ, ಅದಕ್ಕ ಕೇಳಿ ಹೋದ್ರಾತಂತೇಳಿ ಬನ್ನಿವ ನಾನು. ಕೊಡ್ತೀಯ ಹಂಗಾರ ಈಗಿದ್ರ?
ಹಾ ನಿನ್ ರೊಕ್ಕ ಕೊಡ್ಬೇಕಲ್ಲ ಮುನ್ನೂರು ರೂಪಾಯಿ. ಹಾ ಕೊಡ್ತಾನೆ ಸುನಂದ, ಕೊಡ್ತಾನಂತ.
ಯಾವಾಗ ಕೊಡ್ತೀಯ ಜಯಕ್ಕ?
ಇದ್ದಾಗ ಇದ್ದಾಗ ಕೊಡ್ತಾನಂತ ತಗೋ.
ಅಲ್ಲ ಜಯಕ್ಕ, ಯಾವಾಗಿರ್ತಾವೇವ ನಿನ್ನಂತೆಕ? ಮೊನ್ನೆ ಮನಿನೂ ಕೇಳಿ ಹೋದ್ನಿ, ಅವಾಗ ಏನಂದಿ, ಎರಡ್ ದಿನ ಬಿಟ್ಟು ಕೊಡ್ತೇನಂದಿ. ಈಗ ಮತ್ತೆ ಎರಡ್ ದಿನ ಬಿಟ್ಟು ಬಂದು ಕೇಳಾಕತ್ತನಿ, ಈಗ ನೋಡಿರ ಇದ್ದಾಗ ಕೊಡ್ತೇನಂತಿ. ಯಾವಾಗಿರ್ತಾವ ನಿನ್ನಂತೆಕ, ಯಾವಾಗ ಕೊಡ್ತಿ ಅದನ್ನಾರ ಹೇಳ ನನಗ.
ಕೊಡತನೇವ ಸುನಂದ, ಕೊಡ್ತೇನಿ. ನೀನ್ ರೊಕ್ಕ ಏನು ಕೊಡೋದಿಲ್ಲ ಅಂದನೇನ ನಾನು? ಆ ಮುನುಗಿಸ್ಕೋತೇನ, ಕೊಡ್ತೇನಿವ. ಅದು ಯಾರು ಹಾರೆ ಕರ್ದಿಲ್ಲ ಇವ. ಹಾರಕ್ಕೆ ಯಾರ ಕರೆದ್ರಂದ್ರ ಪಗಾರ ಆಕತೆ. ಅವು ರೊಕ್ಕಕ್ಕವ ತಂದು ಕೊಡ್ಬೇಕಂತದ ನಾನು. ಯಾರು ಕರ್ದಿಲ್ಲ ಇವ. ಯಾರ ಹಾರೆ ಕರೆದ್ರಂದ್ರ ಹೋಗಿ ಅವ್ರಂತೆ ಕಿಸದು ತಂದು ಕೊಡ್ತಾನಂತ ತಗೋರ ಸುನಂದ. ಈಗಿಲ್ಲವ ನನ್ನಂತೆ ಕದಕ.
ಅಲ್ಲ ಮತ್ತ ಮೊನ್ನೆ ಕಲ್ಲೊಂದು ಹೊರಗೆ ಹೋಗೇನಿ, ಇಸು ತಂದು ಕೊಡ್ತೇನಂದಿಲ್ಲ ಮತ್ತ?
ಹಾ ಹೌದಲ್ಲ, ಹಂಗೆ ಹೇಳಿದ್ನೇನ? ಹ್ಮ್ ಹ್ಮ್ ಆತ್ ತಗೋ. ಕಲ್ಲೊಂದು ಹೋಗಿದ್ನಿ ಬದ್ನಿಕಾಯಿ ಹರ್ಯಾಕ, ಆಕಿನ್ನೂ ರೊಕ್ಕ ಕೊಟ್ಟಿಲ್ಲ. ಆಕಿ ಕೊಟ್ಲಂದ್ರ ಮೊದ್ಲ ನಿಮ್ಮ ಮನೆಗೆ ಬಂದು ಕೊಡ್ತಾನವ. ನಮ್ಮ ಮನೆಗೆ ತರೋದೇ ಇಲ್ಲ ಒಂದ್ ರೊಕ್ಕ. ಅಲ್ಲೇ ಅವ್ರ ಮನಿಂದ ಇಸ್ಕೊಂಡಾಕೆನ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ತಂದು ಕೊಡ್ತಾನಂತ ತಗೋ ಸುನಂದ. ಆಕಿ ಕೊಟ್ಟಿಲ್ಲಿನ ಕೇಳಿನ್ ನಾನು, ಆಕಿ ಇಲ್ಲ ಅನ್ನಕತ್ತಾಳೀಗ. ಹ್ಮ್ ಆಕಿ ಕೊಟ್ಲಂದ್ರ ನಿನಗ ಕೊಡ್ತಾನಂತ ತಗೋರ ಸುನಂದ.
ಹೌದನ, ಇನ್ನ ಕೊಟ್ಟಿಲ್ಲನ ಕಲ್ಲವ? ಹಂಗಾರ್ ಮರಿ ಬೇಡವಾ ಜಯಕ್ಕ, ಆಕಿ ಕೊಟ್ಟು ಕೂಡ್ಲೆ ಕೊಟ್ಟು ಬಿಡಂಗಾರ ನನಗ. ನನಗೂ ಹರಕಾತೈತೇವ, ಅದೊಂದ್ ಮುನ್ನೂರು ರೂಪಾಯಿ ಇಟ್ಕೊಂಡ್ ಕುಂತಿದ್ನಿ, ನಿಮ್ಮ ಅತ್ತಿ ಗದ್ಲ ಹಿಡಿಸಿಳ್ ನೋಡಂಗಾರ. ಮರಿಬೇಡ, ಕೊಡು ಹಂಗಾರ.
ಅಯ್ಯಯ್ಯವ ಸುನಂದ, ರೊಕ್ಕ ಕೊಟ್ಟಿ ನಾ ಎದಕ್ ಮರಿಲೇವ? ಬ್ಯಾಳಿ ತಿಂದನಿ ಬ್ಯಾಳಿ ನಿನ್ ರೊಕ್ಕಲ್ಲೇ, ಮತ್ ನನಗೆ ಹೊಟ್ಟಿಗೆ ಹತ್ತಾಕಿಲ್ಲ. ಇಲ್ಲ ಇವ ಮರಿದುಲ್ಲ, ಕೊಡ್ತಾನಂತೇವ ಕೊಡ್ತಾನಿ. ನೀ ಎಲ್ಲಾರ ಹೊಕ್ಕಿಯ, ನಾ ಎಲ್ಲಾರ ಹೊಕ್ಕಿನೆ, ಇದ ಊರಾಗ ಇರ್ತೇವೆ ಇಬ್ರು. ನೀನು ಇದ ಊರಾಗಿರ್ತಿ, ನಾನು ಇದ ಊರಾಗಿರ್ತೀನಿ. ಎಲ್ಲಿ ಹೋಗುದಿಲ್ಲ ತಗೋರೇವ. ನಿನ್ ಮುನ್ನೂರು ರೂಪಾಯಿ ತಗೊಂಡು ನಾ ಎಲ್ಲಿ ಹೋಗುದಿಲ್ಲ. ಆ ಮುನ್ನೂರು ರೂಪಾಯಿ ತಗೊಂಡ್ರೆ ನಾ ಏನ್ ದೊಡ್ಡ ಸೌಕಾರ ತಕ್ಕೇನೆ? ಹಾ ಹೇಳು, ಇಲ್ಲ ಹೌದಿಲ್ಲ? ಕೊಡ್ತಾನವ ನಿಂದ ಮುನ್ನೂರು ರೂಪಾಯಿ ಕೊಟ್ಟ ಬಿಡ್ತಾನೆ. ಕಲ್ಲೋ ರೊಕ್ಕ ಕೊಟ್ಟು ಬಿಟ್ಲೆ ಫಸ್ಟ್ ನಿನಗ ಕೊಡ್ತಾನವ, ಬೇರೆ ಏನು ಮಾಡುದಿಲ್ಲ, ನಿನಗ ಕೊಡ್ತಾನಂತ ತಗೋ.
ಈಕೆ ನೀವ ಹಿಂಗ್ ಹೇಳಾಕತ್ತಾಳ ಅಲ್ಲ, ಈಗ ಹುಯಿ ಅಂತೇಳಿ ಜಗಳ ಮಾಡ್ಬೋದು ನಾನು. ಜಗಳ ಮಾಡಿಂದ ಮತ್ತೆ ಜೈ ಕೊಡದಲ್ ಹೋಗ್ಲೇ ನಿನ್ನ ಮುನ್ನೂರು ರೂಪಾಯಿ ನನಗೆ ಕೊಟ್ಟೇನ ನಮ್ಮ ಅತ್ತಿ ಕೊಟ್ಟೆ ಅಂದ್ಲಂದ್ರೆ ಏನು ಮಾಡೋದು? ಅದು ಮುನ್ನೂರು ರೂಪಾಯಿ ಕಳ್ಕೊಂಡು ಕುಂದಿರ್ತಾನಿ. ಏನ ಎರಡು ದಿನ ಬಿಟ್ಟು ಕೊಡ್ತಾನ ಅನ್ನಕತ್ತಾಳು. ಸುಮ್ಮನೆ ಹೋಗು ಚಲೋ, ಮುನ್ನೂರು ರೂಪಾಯಿ ಬರ್ತತಿ. ಮತ್ತೆಲ್ಲ ಹುಯಿ ಅಂತೇಳಿ ಜಗಳ ಮಾಡಿ ಹಿಂದಾಗಡೆ ಕೊಡದಲ್ ಹೋಗ್ಲೇ ನಾನು ಕೇಳ್ಕೊಟ್ಟಿ ನಾನು ಅಂದ್ಲಂದ್ರೆ ಏನು ಮಾಡೋದು? ಬೇಡ ಬೇಡ, ಈ ಜಯಕ್ಕನ ಕಡೆ ಸೂಕ್ಷ್ಮದಿಂದ ಜಾಣತನದಿಂದ ವಸೂಲಿ ಮಾಡ್ಬೇಕು ರೊಕ್ಕನ. ಮೊದ್ಲು ಜಗಳ ಗಂಟೆ ದಾಳಿಕಿ ಹಿಂದಾಗಡೆ ಜಗಳ ತಕ್ಕೊಂಡು ನಿಂತ್ಲಂದ್ರೆ ಏನು ಮಾಡೋದೇ ಯವ್ವ? ಮುನ್ನೂರು ರೂಪಾಯಿ ಒಂದು ದಿನ ಹಾರಕ್ಕೆ ಹೋಗ್ಬೇಕು ಯಾರ್ದಾರ ದುಡಿಯಾಕ, ಹಂಗೆ ಬರ್ತಾವ ಯವ್ವ. ನಾವಳೆ ರೊಕ್ಕ ಕೊಟ್ಟಿವ ಇವ್ರ ಅತ್ತಿಗೆ, ಈಗ ಕೊಡ್ತಾನ ಅನ್ನಕತ್ತಾಳಕಿ, ಸುಮ್ಮನೆ ಹೋಗುದು ಚಲೋ. ಹ್ಞೂ ಆತು ಗುರ ಜಯಕ್ಕ, ಹಂಗಾರ ಕೊಡ ಮತ್ತೆ ಮರ್ಯಾಕ ಹೋಗ್ಬೇಡ. ಕಲ್ಲೋ ರೊಕ್ಕ ಕೊಟ್ಟು ಬಿಟ್ಲೆ ಫಸ್ಟ್ ನಂದ ಕೊಡೇವ, ನನಗೆ ಹರ್ಕಾತೈತೆ ಅದಕ್ಕೆ.
ಅಯ್ಯಯ್ಯ, ಕೊಡ್ತಾನೆ ಇವ ಸುನಂದ, ನಿಂದ ಕೊಡ್ತಾನೆ ಮೊದ್ಲು. ಇವ ಸಾಲಿದ್ರ ನನಗೂ ತಲಿ ಮ್ಯಾಲ ಏನೋ ಒಂದ್ ದೊಡ್ಡದೊಂದು ಕಲ್ಲು ಹೊತ್ಕೊಂಡು ನಿಂತಂಗ ಆಕತಿ. ಯವ್ವ, ಮಂದಿದದು ರೊಕ್ಕ ಇಟ್ಕೊಂಡು ಒಟ್ಟ ರೂಢಿ ಇಲ್ವಾ ನನಗೆ. ಯಾರ್ದಾರಂತೆ ಒಂದ್ ರೂಪಾಯಿ ಇಸ್ಕೊಂಡಿ ಅಂದ್ರ ಯಾವಾಗ ಕೊಟ್ಟನಿ ಅನ್ನಿಸ್ತತಿ. ನಿಂದ ನೋಡಿಗ ನೀ ಮೊನ್ನೆ ಮುನ್ನೂರು ರೂಪಾಯಿ ಕೇಳಿ ಹೋದಾಗಿಂದ್ರ ಯವ್ವ ಸುನಂದ ಮುನ್ನೂರು ರೂಪಾಯಿ ಯಾವಾಗ ಕೊಡ್ತಾನೆ ಯಾವಾಗ ಕೊಡ್ತಾನೆ ಅಂತೇಳಿ ಎರಡು ದಿನ ಆತೇವ, ಬೆಳತನಕ ನಿದ್ದಿ ಮಾಡಿಲ್ಲ ನಾನು. ಇಲ್ಲವಾ ನಿಂದ ಮೊದ್ಲು ಕೊಡ್ತಾನೆ ನಾನು. ನೀ ಚಿಂತೆ ಬಿಡು, ಮುನ್ನೂರು ರೂಪಾಯಿ ನಾ ಕೊಡ್ತೇನೆ ಅಂದನಲ್ಲ, ಕೊಡ್ತಾನಂತ. ಏನ ಎರಡು ದಿನ ಲೇಟ್ ಆಗ್ಬೋದು ಅಷ್ಟ, ಕೊಡ್ತಾನೆವ. ನಿನ್ ಮುನ್ನೂರು ರೂಪಾಯಿ ಕೊಟ್ಟ ಕೊಡ್ತಾನೆ ನಾನು.
ಹ್ಞೂ ಆತು ಗುರು ಜಯಕ್ಕ, ಕೊಡಂಗಾರ ಮರಿಬೇಡ. ಹ್ಞೂ ಬರ್ತಾನಂತ ತಗೋರ್ವ ನಾನು.
ಹ್ಞೂ ಅಂದಿಲ್ಲ, ಕೊಡ್ತಾನಂದ ಮೇಲೆ ಮುಗೀತು. ಈ ಜಯಕ್ಕನ ಮಾತಂದ್ರ ಮಾತು. ಹ್ಮ್, ಕೊಡ್ತಾನಂದ ಮೇಲೆ ಕೊಡ್ತಾನವ, ನಿನ್ನ ಮುನ್ನೂರು ರೂಪಾಯಿ ಕೊಟ್ಟ ಕೊಡ್ತಾನಿ. ಹ್ಮ್ ಅಯ್ಯ, ಒಳಗ್ ಬಾರ, ಒಳಗ್ ಬರ್ತಿದ್ದೀವ, ಚಾದು ಕಾಸಿದ್ನಿ ಕುಡಿದು ಹೊಕ್ಕಿದ್ದಿ. ಪಾಪ ನಿನಗೆ ಅರ್ಜೆಂಟ್ ಐತನ. ಹ್ಮ್ ಆತು ತಗೋ, ಮುನ್ನೂರು ರೂಪಾಯಿ ಕೊಡಾಕ ಕರಿತೇನಲ್ಲ, ಅವಾಗ ಬಂದ ಚಾ ಕುಡಿ ಅಂತೆ. ಹ್ಮ್, ಬರ್ತೀಯ ಹಂಗಾರ? ಕೊಡ್ತಾನಂತ ತಗೋ. ನಾನು ನೀರಿಗೆ ಹೊಂಟನಿ, ನೀರಿಗೆ ಹೊಕ್ಕನಂತ. ನೀನು ನಿಂದ ಏನಾರ ಕೆಲಸ ಇದ್ರ ಮಾಡ್ಕೊ. ನಿನ್ ಮುನ್ನೂರು ರೂಪಾಯಿ ಚಿಂತೆ ಬಿಡು ನೀನು, ಕೊಡ್ತಾನಂತ ನಾನು.
ಹಾಂ ಹ್ಞೂ ಹ್ಞೂ ಅರ್ಜೆಂಟ್ ಐತೆ ಜಯಕ್ಕ. ಹ್ಞೂ ಚಾ ಇನ್ನೊಮ್ಮೆ ಬಂದಾಗ ಕುಡಿತೀನಂತ ತಗೋ. ಹಾಂ ಬರ್ತಾನಂತ ತಗೋ ನಾನು.
ಓಹೋ, ರಮಣಿ ಬೇಂಡ್ಲಿ ಮುನ್ನೂರು ರೂಪಾಯಿ ಕೊಟ್ಟಾಳಂತ ಎಷ್ಟು ನಾಟಕ ಮಾಡಕತ್ತಾಳ ನೋಡು. ಒಂದು ಮೂವತ್ತು ಸತ ಕೇಳಿ ಈಗ, ಜಯಕ್ಕ ಮುನ್ನೂರು ರೂಪಾಯಿ, ಜಯಕ್ಕ ಮುನ್ನೂರು ರೂಪಾಯಿ ಅಂತೇಳಿ. ಈಕೆ ಮುನ್ನೂರು ರೂಪಾಯಿ ಇಟ್ಕೊಂಡು ನಾ ಏನ್ ದೊಡ್ಡ ಸೌಕಾರ ತೆಕ್ಕಿದ್ದೇನೆ, ಏನ್ ಮನಿ ಮೇಲೆ ಮನಿ ಕಟ್ಟಿಸ್ತಿದ್ದೇನೆ? ಕೊಡ್ತಾನಂತ ಹೇಳೀನಿ, ಮತ್ತು ತಿಳಿ ತಿಂತಾಳ ಬಂದು ಬಂದು. ಆ ಮೂರು ಸಾವಿರ ಕೋಟಿಗಟ್ಟಲೆ ಸಾಲ ಮಾಡಿ ದೇಶ ಬಿಟ್ಟು ಹೋದಾರ ಆರಾಮದಾರ, ಅವ್ರನ್ನ ಯಾರನ್ನೂ ಪ್ರಶ್ನೆ ಮಾಡೋದಿಲ್ಲ. ಈ ಬಿಡಾಡಿ ನನಗೆ ಮುನ್ನೂರು ರೂಪಾಯಿ ಕೊಟ್ಟಾಳಂತ ಎಷ್ಟು ಸತಿ ಕೇಳುತ್ತಿದ್ದಾಳು. ಇವ ಮೊದ್ಲು ರೊಕ್ಕ ಬಂದು ಗುಟ್ಲೆ ಈ ಬಿಡಾಡಿ ಮಕ್ಕದ ಮೇಲೆ ಒಗಿಬೇಕು ಆ ಮುನ್ನೂರು ರೂಪಾಯಿ. ಕೇಳಿ ಕೇಳಿ ಸಾಕಾತ್ ನನಗೆ. ಎಲ್ಲ ಆಗುದ್ ನಮ್ಮ ಅತ್ತಿಯಿಂದ ನೋಡು. ಆ, ಬ್ಯಾಳಿ ತಿನ್ನು ಚಟ ಅಂತ, ಆ ಬ್ಯಾಳಿ ತಿನ್ಬೇಕಂತ ಈ ಬಿಡಾಡಿ ಕಡೆ ಮುನ್ನೂರು ರೂಪಾಯಿ ಇಸ್ಕೊಂಡು ನನ್ನ ತಲೆಗೆ ಹಾಕಿರಿ ಈಗ ಅದನ್ನ. ಸಾಕಾಗಿ ಹೋತ್ ನೋಡ್ ನನಗೆ. ಯವ್ವ, ಈ ಸುನಂದಿ ರೊಕ್ಕ ಯಾವಾಗ ಕೊಡ್ತಾನೆ ಅನ್ನಿಸ್ಬಿಟ್ಟತಿ.
ಯಾಕ್ಲೆ ಜೈ, ಏನಾತು? ಹಿಂಗ್ಯಾಕ್ ನಿಂತಿ ಇಲ್ಲಿ? ಬಾ, ನನಗ ಹೊಟ್ಟಸ್ತತಿ, ಊಟಕ್ಕೆ ಕೊಟ್ಟು ಆಮೇಲೆ ನೀರಿಗೆ ಹೋಗ್ಬಾ ನೀನು.
ಹೇ ಬಂದಿ ಬಂದಿ, ನಿಂದ ದಾರಿ ಕಾಕೊಂತ ನಿಂತಿದ್ ನೋಡಿಲ್ಲಿ. ಯಾವಾಗ ಬರ್ತಾನ ನನ್ನ ಗಂಡ, ಬಂದು ಊಟಕ್ಕೆ ಕೊಡ್ಬಾ, ಚಾ ಕಾಸು ಕೊಡ್ಬಾ, ಅದನ್ನ ಕೊಡ್ಬಾ, ಇದನ್ನ ಕೊಡ್ಬಾ ಅಂತೇಳಿ ಯಾವಾಗ ತಿನ್ನಾಕ ಕೇಳ್ತಾನ ಅಂತೇಳಿ ದಾರಿ ಕಾಕೋ ಅಂತ ನಿಂತಿದ್ನಿ. ಇದ ಇದ ಆತ್ ನೋಡ್ ಬರೇ. ಹ್ಮ್ ತಿನ್ನಾಕ ಕೊಡ್ಬಾ, ಊಟಕ್ಕೆ ಕೊಡ್ಬಾ, ಚಾ ಕಾಸು ಕೊಡ್ಬಾ, ನೀರ್ ಕೊಡ್ಬಾ, ಅದನ್ನ ಕೊಡ್ಬಾ, ಇದನ್ನ ಕೊಡ್ಬಾ, ಇದು ಒಂದ. ಇದನ್ನ ಬಿಟ್ರೆ ಬೇರೆ ಏನೋ ಗೊತ್ತ ಇಲ್ಲ. ನೋಡಾರ್ ಸತ ಕೇಳಾಕುಂತಾರ, ಏನ ಜಯಕ್ಕ ಬರೀ ನಿನ್ನ ಗಂಡ ಬಂದಂದ್ರ ಬರೀ ಊಟಕ್ಕೆ ಕೊಡ್ಬಾ, ಚಾ ಕಾಸು ಕೊಡ್ಬಾ, ಊಟಕ್ಕೆ ಕೊಡ್ಬಾ, ಚಾ ಕಾಸು ಕೊಡ್ಬಾ, ಇದನ್ನಟ್ಟ ಕೇಳ್ತಾನಲ್ಲ, ಬೇರೆ ಏನು ಕೇಳುದಿಲ್ಲ ಅಂತ ಹೇಳಿ ಕೇಳಾಕತ್ತಾರ ನನ್ನ. ಹಾ ಏನಾತ ಜಯಕ್ಕ, ಎದಕ್ ಬಾಯ್ ಮಾಡಕತ್ತೀರಿ ಹಿತ್ತಲ್ದಾಗ ನಿಂತ್ಕೊಂಡು ಗಂಡ ಹೆಂಡತಿ ಇಬ್ರು? ಇವ ಏನ್ ಕೇಳ್ತಿ ಬಿಡ ಇವ, ನನ್ನ ಶಡಗ್ರ ಗಿರ್ಜಕ್ಕ. ಅಯ್ಯಯ್ಯ, ಇದೇನ ಇದು ನೈಟಿ ಹಾಕೊಂಬಂದಿ ಎಲ್ಲ ಗಿರ್ಜಕ್ಕ, ಹೊಸಾದನ? ಹೂನ ಜಯಕ್ಕ, ಹೊಸ ನೈಟಿ ನೋಡ, ಚಂದ ಐತೆ, ನನಗ ಚಂದ ಅನ್ನಿಸ್ತಾ ಅದಕ್ಕ ತಗೊಂಡಿ. ಆಕಿ ಹಿತ್ತಲ್ ಮನಿ ರೂಪ ಅದಾಳಲ್ಲ, ಆಕಿ ಮಾರಾಕತ್ತಾಳ ನೈಟಿಗಳು, ಎಂತ ಚಂದ ಚಂದ ಅದಾವ ಗೊತ್ತನ ಕೆಂತಕ. ನೈಟಿ ಅದಾವು, ಸೀರೆ ಅದಾವು, ಎಲ್ಲಾ ಅರ್ಬಿ ತಂದಾಳಕಿ. ಹ್ಞೂ ಮಾರಾಕ ಚಲೋ ಮಾಡ್ಯಾಳಂತ. ನಿನ್ನೆ ಹಂಗ ಹೋಗಿದ್ನಿ ಅವ್ರ ಮನಿ ಕಡೆ, ಕರದ್ಲಾ, ಬಾರ ಗಿರ್ಜಕ್ಕ ನೋಡ್ಬಾ ನೈಟಿ ಅದು ಅದಾವು, ಚಲೋ ಅದ ನೋಡ್, ತಗೋತಿನ ನೋಡ್ ಹಂಗಂತೇಳಿ ತೋರ್ಸಿಳ್ವಾ. ನೋಡಿನಿ, ನನಗ ಇಷ್ಟ ಆತಿದ್ ನೈಟಿ. ಹ್ಞೂ ಕಲರ್ ಅದು ಚಂದ ಇತ್ತಲ್ಲ, ಅದಕ್ಕೆ ತಗೊಂಡಿ. ಭಾರಿ ಗಾವ್ ಐತ್ ನೋಡ ಜಯಕ್ಕ ಇದು ನೈಟಿ.
ಹೌದಲ್ಲ ಗಿರ್ಜಕ್ಕ, ನೋಡಾಕು ಚಂದ ಐತಿವ. ಎಷ್ಟ್ ರೂಪಾಯಿ ಇದಕ್ಕ? ಚಂದ ಐತ್ ನೋಡ್ ನೈಟಿ. ಎರಡ್ ನೂರು ರೂಪಾಯಿ ಅಂತ ಜಯಕ್ಕ. ಅವು ನೂರ ಇಪ್ಪತ್ತು ರೂಪಾಯ್ದು, ದೀಡ್ ನೂರು ರೂಪಾಯ್ದು ಅವು ಇದ್ರು ಇದ್ವು, ನೂರ ಐವತ್ತು ರೂಪಾಯ್ದು ಅದು. ಅವು ಯಾಕ ತೆಳ್ಳಗೆ ಅನ್ಸಿದ್ವ ನನಗೆ. ಇದಕ್ಕೆ ಎರಡ್ ನೂರು ರೂಪಾಯಿ ಅಂತ. ಚಂದ ಐತ್ ನೋಡು. ಕಿಸೇನು ಐತೆ ನೈಟಿಗೆ, ಭಾರಿ ಚಂದ ಐತಿ, ಗಾವ್ನು ಆಗೈತಿ, ಮಸ್ತ್ ಐತಿ. ಹ್ಞೂ ಚಂದ ಕಾಣಕತ್ತೈತಿ. ಅರಿಬಿ ದಪ್ಪನು ಐತಾಳ, ದಿನ ಹಾಕೊಳಕ ಚಲೋ ಆಕತಿ. ಹ್ಞೂ ಅದಕ್ಕೆ ತಗೊಂಡ್ ನಾನು. ಹ್ಞೂ ಇನ್ನ ಇದ್ದು ಚಂದ ಚಂದದ ಬಿಡ ಇವ ಜಯಕ್ಕ, ಭಾರಿ ಚಂದ ಆಳ್ ನೋಡಿ ಅರ್ಬಿ. ಎಲ್ಲಿ ಅವ್ರಕ್ಕ ಅರ್ಬಿ ಮಾರ್ತಾಳಂತವ, ಆಕಿ ಕೊಡ್ಸಾಳಂತ, ನಿಮ್ಮೂರಾಗು ಚಲೋ ಮಾಡು ತಗೋತಾರ ಮಂದಿ ಅಂತ ಹೇಳಿ. ಸೀರೆ ಅಂತೂ ಮಿನ್ನ ಮಿನ್ನ ಅದಾವ, ನೈಟಿಗಳು ಅದಾವು, ಎಲ್ಲಾ ಥರದ ಸೀರೆ ಅದಾವು, ಆಮೇಲೆ ಚೂಡಿ ಅದಾವು, ಎಲ್ಲ ಒಟ್ಟು ಏಟು ಜಡ್ಡ ಹೆಣ್ಮಕ್ಳ ಅರಿವಿ ಎಲ್ಲ ಅದಾವ ನೋಡು, ಮಸ್ತ್ ಅದಾವ ಬಿಡು. ಹೌದನ, ರೂಪಾ ಮಾರಾಕತ್ತಾಳನ? ಹ್ಞೂ ನಿನ್ನೆ ತಗೊಂಡೆ ಅದನ್ನ ನೋಡೋನ್ ತಡಿಯ ಹೆಂಗೈತೆ, ಚಲೋ ಐತಿಲ್ಲ ಅರಿಬಿ ಹಾಕೊಂಡ ನೋಡಿರಾತಂತೇಳಿ ಹಾಕೊಂಡ್ ನಾನು. ಗಣ ಗಾವಾಗೈತಿ, ಅದಕ್ಕೆ ನಿನಗೆ ತೋರಿಸಿ ಹೋದ್ರಾತಂತೇಳಿ ಬನ್ಯಾನ ನಿಮ್ಮ ಮನೆ ಕಡೆ. ಈ ಚಂದಾಗೈತೆ ಗಿರ್ಜಕ್ಕ, ಭಾರಿ ಚಂದಾಗೈತಿ, ನಾನು ತಗೋತನ್ ತಡಿ. ಹ್ಞೂ ನನಗೂ ಚಂದ ಅಕ್ಕವ್ ನೈಟಿಗಳು. ಇವ ದಿನ ಒಂದಕ್ಕೂ ಈ ಸೀರೆ ಉಟ್ಕೊಂಡು ಉಟ್ಕೊಂಡು ಸಾಕಾಗ್ಬಿಟ್ಟತಿ. ಇವನ್ನ ಹಾಕ್ಕೊಳಾಕು ತ್ರಾಸು, ಉಟ್ಕೊಳಾಕು ತ್ರಾಸು, ಹೊಳ್ಳೆ ಒಗ್ಯಾಕು ತ್ರಾಸು, ಎಲ್ಲ ತ್ರಾಸ. ತಡಿ ತಡಿ, ನಾನು ನೈಟಿ ಹಾಕ್ಕೊಳಕ ಚಲೋ ಮಾಡ್ತಾನೆ. ಹ್ಞೂ ಅದಕ್ಕಂತ ನಿನಗೆ ತೋರ್ಸಾಕ್ ಬನ್ಯಾನ, ನೀನು ತಗೋತೀನ ಅಂತೇಳಿ. ಹೋಗುನ್ ಬಾ ಬೇಕಂದ್ರ ರೂಪಾನ್ ಕಡೆ, ಭಾರಿ ಚಂದ ಚಂದ ಅದಾವ ನೈಟಿಗಳು, ಆರಿಸ್ಕೊಂಡು ತಗೋಂತೆ ನೀನು ಇಂತಾದ ಒಂದು. ಹ್ಞೂ ಹೋಗುನ್ ತಗೋ, ಇನ್ನ ಕೆಲಸ ಐತ್ ನಂದು, ಕೆಲಸ ಎಲ್ಲ ಮುಗಿಸಿ ಸಂಜೆಗೆ ಹೋಗುನಂತ. ಇವ ರೊಕ್ಕ ಒಂದಿಲ್ಲ ಅಂತೇಕ ಎರಡ್ ನೂರು ರೂಪಾಯಿನ ಇದಕ್ಕ? ಹ್ಞೂ ಎರಡ ನೂರು ರೂಪಾಯಿ. ನನ್ನ ಕಡೆ ಇದ್ದಿದ್ದಿಲ್ಲವ ರೊಕ್ಕ. ನನ್ನ ಗಂಡನ್ ಕೂಡ ಜಗಳ ಮಾಡಿ ಎರಡು ನೂರು ರೂಪಾಯಿ ಇಸ್ಕೊಂಡು ತಗೊಂಡ್ ನಾನು ಇದನ್ನ. ಇನ್ನೊಂದು ತಗೋಬೇಕನ್ನಿ, ಅವ ಎರಡು ನೂರು ರೂಪಾಯಿ ಕೊಟ್ಟವ, ಮುಂದಿನ ವಾರ ಇನ್ನು ಎರಡು ನೂರು ರೂಪಾಯಿ ಕೊಡ್ತಾನೆ ತಗೋ ಅಂದ. ಅದಕ್ಕೆ ಈಗ ಒಂದ ಸಾಕಂತೇಳಿ ಒಂದ ತಗೊಂಡಿ. ಮುಂದಿನ ವಾರ ಇನ್ನು ಎರಡು ನೂರು ರೂಪಾಯಿ ಕೊಟ್ಟಂದ್ರ ಅವಾಗ ಇನ್ನೊಂದು ತಗೋತೀನಿ. ಜೋಡಿ ಮೇಲಾದ್ರೆ ಗಾಮಕ್ಕ ಹಾಕೊಳಕ್ ಅದಕ್ಕೆ. ಅಲ್ಲ ಅಣ್ಣಾರ್ ಇಲ್ಲೇ ನಿಂತಾರು, ನೀ ಏನು ರೊಕ್ಕಿಲ್ಲ ರೊಕ್ಕಿಲ್ಲ ಅನ್ನಕತ್ತಿಯಲ್ಲ, ಕೇಳಿ ಎರಡು ನೂರು ರೂಪಾಯಿ ಕೊಡ್ತಾರ. ಏರಿ ಎರಡು ನೂರು ರೂಪಾಯಿ ಕೊಡ್ರಿ, ನಾನು ನೈಟಿ ತಗೋತೀನಿ. ಈ ಸೀರೆ ಗಾವ ಆಗುದಿಲ್ರಿ, ಭಾಳ ತ್ರಾಸ ಆಕ್ಕವು ಇವು ಒಗ್ಯಾಕ ಉಟ್ಕೊಳಾಕ ಎಲ್ಲದಕ್ಕೂ. ನಾನು ಇಷ್ಟು ದಿನ ಸೀರೆ ಉಟ್ಕೊಂಡು ಉಟ್ಕೊಂಡು ನನಗೂ ಬ್ಯಾಸರ ಆಗೈತಿ. ಎಲ್ಲರೂ ನೈಟಿ ಹಾಕೋತಾರ, ನಾ ಹಾಕೋಬಾರ್ದನ? ಅದಕ್ಕೆ ಕೊಡ್ರಿ ಎರಡು ನೂರು ರೂಪಾಯಿ, ನಾನು ತೊಗೊಂಬರ್ತೀನಿ ರೂಪಾನ್ ಮನಿಗೆ ಹೋಗಿ.
ಏನು ಎರಡು ನೂರು ರೂಪಾಯ? ಅಲ್ಲಿ ನನಗ ನೈಂಟಿ ತಗೊಳಕ್ ರೊಕ್ಕಿಲ್ಲ, ಈಗೀಗ ನೈಟಿ ತಗೊಳಕ್ ಎರಡು ನೂರು ರೂಪಾಯಿ ಕೊಡ್ಬೇಕಂತ. ಇಲ್ಲ ನನ್ನಂತೆಕ.
ಆ ಏನಂದ್ರಿ? ನೈಂಟಿ? ಆ ನೈಂಟಿ ತಗೊಳಕ್ ರೊಕ್ಕಿಲ್ಲ?
ಆ ನೈಂಟಿ ಅನ್ನೆ ಇಲ್ಲಲೇ, ಹಂಗಲ್ಲ, ನನ್ನಂತೆಕ್ ರೊಕ್ಕ ಇಲ್ಲ ನಿಲ್ಲಿ. ಇಲ್ಲಲೇ ನನ್ನಂತೆಕ್ ರೊಕ್ಕ ಇದ್ದಿದ್ರು ಕೊಡ್ತಿದ್ದಿಲ್ಲ ನಾನು. ಏ ಹೊಗ, ಎಲ್ಲಿ ನೈಟಿ ಬ್ಯಾಡ ಬೇಡ, ಚಂದ ಆಗುದಿಲ್ಲ ಅವ್ ನಿನಗ. ಅವೇನ್ ಚಂದ ಅಕ್ಕಾವ್ಲೆ, ಬಗಬಂಡಿಗತೆ ಆ ಗೋಣಿ ಚೀಲ ಹಾಕದಂಗ ಅಕ್ಕವು. ಅವ್ನ ಏನ್ ಹಾಕೊಂಡ್ ನಿಂದಿರ್ತೀರ ನೀವು ಹೆಣ್ಮಕ್ಳು? ಸೀರೆ ಉಟ್ಕೊಂಡ್ರೆ ಎಂತ ಚಂದ ಕಾಣ್ತೀರಿ. ಬ್ಯಾಡ್ಲಿ, ನಿನಗೆ ಚಂದ ಆಗುದಿಲ್ಲ. ನಿನಗೆ ಯಾವಾಗಿದ್ರು ಸೀರಿನ ಲಕ್ಷಣವಾಗಿ ಕಾಣ್ತವು, ಸೀರಿನ ಚಂದ ಕಾಣ್ತವು. ನೈಟಿ ಅದು ತಗೋಬೇಡ ನೀನು, ಚಂದ ಆಗುದಿಲ್ಲ, ಬ್ಯಾಡ ಬೇಡ.
ಅದೇನ ಅಂತಾರಲ್ಲ, ಕುನ್ಯಾಕ್ ಬರ್ದಾವ ನೆಲ ಡೊಂಕ್ ಅಂದಿದ್ದಂತ. ರೊಕ್ಕ ಕೊಡಕ್ ಆಗ್ಲಿಕ್ಕ ಇಲ್ಲ ಅಂತ ಹೇಳು. ನೈಟಿ ಚಂದ ಆಗುದಿಲ್ಲ, ಸೀರಿನ ಉಟ್ಕೊ ಅಂತೇಳಿ ನನ್ನ ಮುಂದೆ ಪುಂಗಿ ಊದಾಕ್ ಹೋಗಬೇಡ. ನನಗೇನು ಗೊತ್ತಾಗುದಿಲ್ಲ ನೀ ಮಾತಾಡುದು? ಯಾಕೆ ನನಗೆ ಯಾಕೆ ಚಂದ ಆಗುದಿಲ್ಲ? ಎಂತೆಂತರ್ಗೆ ಚಂದ ಅಕ್ಕವು ನೈಟಿ, ನನಗೆ ಚಂದ ಆಗುದಿಲ್ಲ? ನಾನು ಎಂತ ಚಂದ ಅದನಿ. ನನ್ನಂತ ಹೆಂಡತಿ ಸಿಕ್ಕಿದ್ದು ನಿನ್ನ ನಿನ್ನ ಪುಣ್ಯ ನಿಂದು. ಯಾವ್ದ ಜನ್ಮದಾಗ ಏನ ಪುಣ್ಯ ಮಾಡಿ ನೀನು ಅದಕ್ಕೆ ಸಿಕ್ಕನಿ, ಅಪ್ಪಿ ತಪ್ಪಿ ಸಿಕ್ಕನಿ, ಸಿಗಾಕಲ್ಲ ನಾ ನಿನಗ. ಏನು ಮಾಡೋದು, ನನ್ನ ಹಣೆ ಬರ ಖರಾಬ್ ಐತಿ. ನಿನ್ನಂತ ಬಾಂಡ್ಲಿ ತಿಳಿ ಗಂಡಗ ಸಿಕ್ಕನ್ ನಾನು. ನನಗೆ ನೈಟಿ ಚಂದ ಆಗುದಿಲ್ಲ ಅಂತ ಯಾಕೆ ನನಗೇನಾಗೈತಿ? ಏನ್ ನನಗೆ ನಟ್ಟು ವಯಸ್ಸಾಗ್ಯಾವನ? ಇನ್ನ ಸಣ್ಣಾಕ್ಯದ ನಾನು, ನನಗೆ ಯಾಕೆ ಚಂದ ಆಗುದಿಲ್ಲ ನೈಟಿ?
ಎಂತೆಂತ ಮುದುಕ್ಯಾರ ನೈಟಿ ಹಾಕೊಂಡು ಅಡ್ಡಾಡ್ತಾರ. ಆ ನಾ ಇನ್ನ ಹರಿದಾಕದನಿ, ಸಣ್ಣಾಕೆದನಿ, ಇನ್ನ ವಯಸ್ಸು ಸತಿ ಆಗಿಲ್ಲ ನನಗ. ನನಗೆ ಯಾಕೆ ಚಂದ ಆಗುದಿಲ್ಲ ನೈಟಿ ಹಾಕೊಂಡ್ರ ಎಲ್ಲ ಚಂದ ಆಕ್ಕವು, ನಾನು ಚಂದ ಕಾಂತನಳ್ಳ. ನೀನ ನೋಡಿ ಇನ್ನ ಮುದುಕ್ ಮುದುಕಾಗಿ ತಲ್ಯಾನ್ ಕೂದಲೆಲ್ಲ ಹೋಗಿ ಬಾಂಡ್ಲಿ ತಲೆಯಾಗಿ ಮುದುಕ್ ಮನುಷ್ಯಾಗಿ ನಿನ್ನ ಹೆಂತಂತ ಎಲ್ಲಾರ ಹೇಳ್ಕೊಂಡೆ ಅಂದ್ರ ಅಯ್ಯೋ ಯವ್ವ ಅಂತ ಗಂಡನ್ ಮಾಡ್ಕೊಂಡ್ಯಾ ನೀನು, ನಿನಗೇನ್ ಬಂದಿತ್ತ ಯವ್ವ ಅಂತೇಳಿ ಜೀವ ಮರಗ್ತಾರ ಮಂದಿ, ಗೊತ್ತನ? ನಮ್ಮಪ್ಪಗ ಹೇಳಿ ನಾನು ಮದ್ವೆ ಆಗು ಮುಂದೆ, ಯಪ್ಪ ನಾವ್ ಅಲ್ಲಿಪ್ಪ ಅವ ಭಾಳ ದೊಡ್ಡವ ಅದಾನವ, ಅವ್ನ ತಲ್ಯಾನ್ ಕೂದ್ಲು ಲಘುನ ಉದುರ್ತವು, ನಾವ್ ಅಲ್ಲಿಪ್ಪ ಅವನ ಮದ್ವೆ ಆಗಾಕಂದ್ರು ನಮ್ಮಪ್ಪ ನನ್ನ ಮಾತು ಕೇಳಲಿಲ್ಲ, ನಿನ್ನಂತ ಮುದುಕಗ್ ನನ್ನ ಕಟ್ಟಿ ಕೊಟ್ಟ. ಹ್ಮ್ ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರ ಖರಾಬ್ ಐತಿ, ಯಾರಿಗೇನ್ ಅನ್ನೋದು.
ಲೇ ಲೇ ಲೇ, ಯಾರಿಗನ್ನಾಕತ್ತಿಲ್ಲ ನೀನು ಮುದುಕ್ ಅಂತೇಳಿ? ನನಗೇನಾಗೈತ್ಲೇ? ಹಾ, ಏನಾಗೈತ್ ನನಗ? ಎಂತ ಚಂದ ಅದನ್ ನಾನು.
ಹ್ಮ್ ಚಂದದಿ ಚಂದದಿ, ಮಕ ನೋಡ್ಕೊ ಕನ್ನಡಿಯಾಗ, ತಲ್ಯಾನ್ ಕೂದ್ಲೆಲ್ಲ ಉದ್ರಿ ಬಾಂಡ್ಲಿಯಾಗಿ ಮತ್ ನನಗಂತಾನ. ನನಗೆ ಯಾಕೆ ನೈಟಿ ಚಂದ ಆಗುದಿಲ್ಲ ಅಂತಿ ಮತ್ತ? ಆ ನನಗೆ ಯಾಕೆ ಚಂದ ಆಗುದಿಲ್ಲ? ನಾನು ಜೀನ್ಸ್ ಪ್ಯಾಂಟು ಟೀ ಶರ್ಟು ಎಲ್ಲ ಹಾಕೊಂಡು ನಿಂತೆ ಅಂದ್ರೆ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಕಂಡಂಗೆ ಕಾಣ್ತಾನಿ. ಎಲ್ಲ ಥರದ ಡ್ರೆಸ್ನು ಚಂದ ಹಾಕಾವ್ ನನಗೆ. ನಾನು ಇಲ್ಲಿ ಬಂದಾಗಿಂದ ಸೀರೆ ಉಟ್ಕೊಂಡು ಉಟ್ಕೊಂಡು ಮುದುಕಿಗತೆ ಕಾಣಕತ್ತಾನಿ. ನೈಟಿ ಹಾಕೊಂಡೆ ಅಂದ್ರೆ ನೋಡಂತೆ ಎಷ್ಟು ಸಣ್ಣಾಕಿ ಸಣ್ಣ ಹುಡುಗಿ ಕಂಡಂಗೆ ಕಾಣ್ತಾನೆ ಅಂತ ಹೇಳಿ. ನಾ ತಗೊಳಕಂದ್ರೆ ತಗೊಳಕಿನ ನೈಟಿ, ನನಗದೆಲ್ಲ ಗೊತ್ತಿಲ್ಲ, ರೊಕ್ಕ ಕೊಡ್ರಿ ಈಗ.
ಎಲ್ಲಿಂದ ಕೊಡ್ಲಿಲ್ಲ ನಾನು? ನನ್ನಂತೆ ಕಿಲ್ ರೊಕ್ಕ.
ಏ ಇದೊಂದು ಡೈಲಾಗ್ ಕಲ್ತಿ ನೋಡು, ಎಲ್ಲಿಂದ ಕೊಡ್ಲಿ ಎಲ್ಲಿಂದ ಕೊಡ್ಲಿ ಅಂತ ಹೇಳಿ. ನನಗದೆಲ್ಲ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕು. ಅಲ್ರಿ ಅನ್ನಾರ, ಪಾಪ ಹೆಂಡ್ತಿ ಆ ಎಷ್ಟು ಆಸೆ ಪಟ್ಟಾಳು ನೈಟಿ ಹಾಕೋಬೇಕು ಅನ್ನಕತ್ತಾಳು, ಕೊಡ್ಸದ್ ಬಿಟ್ಟು ನೀವು ಹೆಂಗೆ ಅಂತೀರಲ್ರಿ? ಯಾವಾಗ ಕೇಳಿದ್ರು ರೊಕ್ಕ ಇಲ್ಲ ಅಂತೀರಿ. ಪಾಪ ಜಯಕ್ಕಗ ಕೊಡ್ರಿ ಎರಡು ನೂರು ರೂಪಾಯಿ ನೈಟಿ ತೊಗೊಂಡು ಹಾಕೋತಾಳಕಿನು.
ಅಯ್ಯೋ ಗಿರ್ಜಕ್ಕರ, ಇದೆಲ್ಲ ಆಗಿದ್ದು ನಿಮ್ಮ ಸಂಬಂಧನ ರೀ. ನೀವು ನೈಟ್ ತಗೊಂಡ್ರೆ ನಿಮ್ಮ ಮನ್ಯಾಗ ಹಾಕೋಬೇಕ್ರಿ. ಹಾಕೊಂಬಂದು ಇಲ್ಲಿ ಯಾಕೆ ತೋರಿಸ್ತೀರಿ ನೀವೆಲ್ಲ ಹೆಣ್ಮಕ್ಳಿಗೆ? ನೀನು ತಗೋ ನೀನು ತಗೋ ಅಂತ ಬರೇ ಜಗಳ ಹಚ್ಚಕ ನೋಡ್ತೀರಿ ನೋಡ್ರಿ ನೀವು. ಒಂದ್ ಸೀರೆ ತಗೊಂಡ್ರು ತೋರ್ಸುದ, ಒಂದ್ ನಕ್ಲೆಸ್ ತಗೊಂಡ್ರು ತೋರ್ಸುದ, ಒಂದ್ ನೈಟಿ ತಗೊಂಡ್ರು ತೋರ್ಸುದ, ಒಂದ್ ಕಿಲುಪು ತಗೊಂಡು ತಗೊಂಡ್ರು ತೋರ್ಸುದ. ಈ ಹೆಣ್ಮಕ್ಳಿಗೆ ಏನ್ ಹೊಲಸ್ ಚಾಳಿನ ಅದು? ಇನ್ನೊಬ್ರಿಗೆ ತೋರಿಸಿ ಮಂದಿ ಮನ್ಯಾಗ ಜಗಳ ಹಚ್ಚುದು. ಸುಮ್ ನೀವು ತಗೊಂಡಿರ್ತೀರಿ, ನಿಮ್ಮ ಮನ್ಯಾಗ ಇಟ್ಕೊಂಡ್ ಕುಂದ್ರಬೇಕು. ಎದಕ್ ತೋರಿಸ್ತೀರಿ ನೀವು ಮಂದಿ ಹೆಣ್ಮಕ್ಳಿಗೆ? ನೋಡ್ರಿ ಈಗ ನನ್ನ ಹೆಂಡತಿ ನನ್ ಕೂಡ ಜಗಳ ತೆಗದ್ಲ ನಿಮ್ ಸಂಬಂಧ.
ಅಯ್ಯಯ್ಯ ಅನ್ನಾರ, ನಾ ಏನ್ ಮಾಡೇನ್ರಿ? ನಾ ಏನ್ ಜಗಳ ತೆಗಿರಂದನೇನ್ರಿ? ಆಕಿ ಜಗಳ ತೆಗೆದ್ರ ನಾ ಏನ್ ಮಾಡ್ಬೇಕ್ರಿ? ಅಯ್ಯಯ್ಯ ಬಾರಿ ಬಿಡ್ರಿ ನಿಮ್ದು. ಏನಾತ್ರಿ ತೋರ್ಸಿರ? ಆಕಿನೂ ತೋರ್ಸಿರ್ತಾಳ್ರಿ ಏನಾರ ಹೊಸ ತಗೊಂಡಾಗ ನೋಡ್ವಾಗಿರ್ಜಕ್ಕ ಅಂತೇಳಿ. ಅದಕ್ಕಂತೇಳಿ ತೋರ್ಸಾಕ್ ಬನ್ನಿರಿ ನಾನು, ನನಗೆ ಯಾಕಂತೀರಿ ನೀವು? ಹ್ಮ್ ರೊಕ್ಕ ಕೊಡುವಟ್ಟು ಇದು ಇಲ್ಲ, ಮತ್ತೆ ಮಂದಿಗೆ ಮಾತಾಡ್ತಾರ. ನಿಮಗ ರೊಕ್ಕ ಕೊಡಕಾದ್ರ ಕೊಡ್ರಿ, ಇಲ್ಲ ಅಂದ್ರ ಸುಮ್ನೆ ಇರ್ರಿ. ಆಕೆ ಯಾಕಂತೀರಿ ನೀವು ತೋರ್ಸಿದ್ದಕ್ಕ? ನೀವು ಹೆಚ್ಚಿಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ನನಗೆ ನೈಟಿ ಬೇಕಂದ್ರ ಬೇಕು, ನೀವೇನ್ ಮಾಡ್ತೀರ ನನಗೆ ಗೊತ್ತಿಲ್ಲ. ನಾ ಸಂಜೆಗೆ ಹೋಗಿ ರೂಪಾನಂತೆ ಹೋಗಿ ನೈಟಿ ತರಾಕೆ ಅಂದ್ರೆ ತರಾಕಿನ. ನನಗೂ ಎರಡ್ ನೂರು ರೂಪಾಯಿ ಕೊಡ್ಬೇಕು. ಏನ್ ಮಾಡ್ತೀರ ನನಗೆ ಗೊತ್ತಿಲ್ಲ. ಸಂಜೆಗೆ ಎರಡ್ ನೂರು ರೂಪಾಯಿ ಕೊಟ್ರೆ ಮನ್ಯಾಗ ಊಟ, ಇಲ್ಲ ಅಂದ್ರೆ ಇಲ್ಲ. ಹ್ಮ್ ಎಲ್ಲ ಅಡಿಗೆ ಮಾಡಾಕ್ ಬೇಕು, ಮನ್ಯಾಗಿನ ಕೆಲಸ ಮಾಡಾಕ್ ಬೇಕು, ಎಲ್ಲದಕ್ಕೂ ಬೇಕು ಈ ಜಯಕ್ಕ. ಅದ ನೈಟಿಗೆ ರೊಕ್ಕ ಕೊಡಂದ್ರ ಇಟ್ಟು ಮಾತಾಡ್ತೀರಿ ನೀವು, ಅದಂಗ ಕತಿ ಅಂತೇನೆ ನಾನು. ನೈಟಿಗೆ ರೊಕ್ಕ ಕೊಟ್ರೆ ಮನ್ಯಾಗಿಂದ ಕೆಲಸ ಮಾಡ್ತೇನೆ ನಾನು, ಹಾಂ ಅಡಿಗೆ ಕುದಿಸಿ ಹಾಕ್ತೇನೆ, ಇಲ್ಲ ಅಂದ್ರೆ ಏನಾಕತ್ತೆ ನೋಡು ಅದನ್ನ. ಸ್ಟ್ರೈಕು ಸ್ಟ್ರೈಕ್ ಮಾಡ್ತೇನೆ ನಾನು, ಹಾಂ ನೋಡು ಅದನ್ನ. ಹೆಂಗೆ ರೊಕ್ಕ ಕೊಡುದಿಲ್ಲ ನೀವು, ನಾ ಹೆಂಗೆ ನೈಟಿ ತಗೋದಿಲ್ಲ ಅಂತ ನೋಡೇ ಬಿಡ್ತೇನೆ. ರೊಕ್ಕ ಕೊಡೋ ಮಟ್ಟ ಎಲ್ಲ ಬಂದು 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 ಸ್ಟ್ರೈಕ್. ಹಾಂ ಬೇಕೇ ಬೇಕು ಜಯಕ್ಕಗ ನೈಟಿ ಬೇಕು. ಧಿಕ್ಕಾರ ಧಿಕ್ಕಾರ ಜಯಕ್ಕನ ಗಂಡುಗ ಧಿಕ್ಕಾರ. ಬೇಕೇ ಬೇಕು ಜಯಕ್ಕಗ ನೈಟಿ ಬೇಕು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.